ತೋರ್
ಹೇಗ ನೀ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಹೋಗಿ ಕೊಡೋ.
ಅದಕ್ಕೆ ಮೇಕಪ್ ಆರ್ಟಿಸ್ಟ್ ಮೇಕಪ್ ಇದಿರುತ್ತೆ, ಆಮೇಲೆ ಟ್ರಾವೆಲ್ ವ್ಲಾಗ್ಸ್ ಇರುತ್ತೆ.
ಹೇಗ ನಾನು ರೆಡಿ. ಸೆಟ್ಟು ರೆಡಿ ಆಯಿತು, ಸ್ಟಾರ್ಟ್ ಮಾಡು. ಅಯ್ಯೋ, ಶ್ರೀನೇ ಬಂದಿಲ್ಲ. ಶ್ರೀ ಎಲ್ಲಿ ಎಲ್ಲಿ ಹೋಗಿದ್ರಿ?
ಏನಪ್ಪ ಇದೆಲ್ಲ, ಯಾಕ್ರೋ ಇದು?
ಎಸ್, ಏನು ಮಾಡೋಣ?
ಸ್ಟಾರ್ಟ್ ಮಾಡಿ.
ಹಾಂ, ಸ್ಟಾರ್ಟ್ ಮಾಡೋಣ.
ಹಾಕೋ.
So hi,
Hi guys.
ನಮ್ಮ ಮೇಡಮ್ ಅವರು ಪ್ರೇಮ ಮೇಕಪ್ ಆರ್ಟಿಸ್ಟ್ ಪೇಜಲ್ಲಿ ಇದೊಂದು ಡೈಲಾಗ್ ಹೇಳಿ ಸ್ಟಾರ್ಟ್ ಮಾಡೋದಲ್ಲ. So welcome to Mix Baaji channel all of you. ಏನಪ್ಪ ಅಂದರೆ ಮಿಕ್ಸ್ ಬಾಜಿ ಅಂತಂದರೆ ನನಗೂ ಗೊತ್ತಿರಲಿಲ್ಲ ಇಷ್ಟೊಂದೆಲ್ಲ ಆಗಿ ಮಿಕ್ಸ್ ಬಾಜಿ ಆಗುತ್ತಂತೇಳಿ. ಫಸ್ಟು ಮಿಕ್ಸ್ ಬಾಜಿಲಿ ಏನೇನಿರುತ್ತಮ್ಮ ಪ್ರೇಮ? ಒಂದೆರಡು ನೀ ಹೇಳು, ಒಂದೆರಡು ನಾ ಹೇಳ್ತೀನಿ. ಓಕೆ.
ಎಸ್, ಮಿಕ್ಸ್ ಬಾಜಿಲಿ ನನ್ನ ಮೇಕಪ್ದೆಲ್ಲ ವಿಡಿಯೋಸ್ ಇರ್ತಾವು, ನಂದೆಲ್ಲ ಡೈಲಿ ಟ್ಯುಟೋರಿಯಲ್ಸ್ ಹಾಕ್ತೀನಿ.
ಮಿಕ್ಸ್ ಬಾಜಿಲಿ ಏನೇನಿರುತ್ತೆ? ಹಾಂ,
ಸೊ ಎಲ್ಲನೂ ಹಾಕಿರ್ತೇನೆ.
ನೆಕ್ಸ್ಟು ಬೇಬಿ ಶೂಟ್ ಮಾಡೋದು ನೀನು ಬೇಬಿ ರ್ಯಾಪಿಂಗ್ ಮಾಡೋದು, ಬೇಬಿ ಶೂಟ್ ಮಾಡೋದು.
ಹಾಂ, ಬೇಬಿ ಶೂಟ್ ಎಲ್ಲ ಇಬ್ರು ಕೂಡಿ ಮಾಡ್ತೀವಿ. ನಾನು ರ್ಯಾಪ್ ಮಾಡೋದು, ಅವ್ರು ಶೂಟ್ ಮಾಡೋದು. ಸೊ ನಾನಿಲ್ದೆ ಇವರಿಲ್ಲ, ಇವರಿಲ್ದೆ ಬೇಬಿ ಶೂಟ್ ಇಲ್ಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಾನಿಲ್ದೆ ಇವರಿಲ್ಲ, ಇವರಿಲ್ದೆ ಬೇಬಿ ಶೂಟ್ ಇಲ್ಲ. ಹಿಂಗಾಗಿ ಬೇಬಿ ಶೂಟ್ ಸ್ಟಾರ್ಟ್ ಮಾಡೀವಿ.
ಓಕೆ.
ನೆಕ್ಸ್ಟು
ಮತ್ತು ಶ್ರೀಪ್ರಿಯಾ ಫೋಟೋಗ್ರಫಿದು ಎಲ್ಲ ಒಂದಿಷ್ಟು ವೀಡಿಯೋಸ್ ಇರ್ತವೆ, then travelling vlogs ಇರ್ತವೆ, ಕಾಮಿಡಿ ರೀಲ್ಸ್ ಇರ್ತವೆ.
ಕಾಮಿಡಿ ರೀಲ್ಸ್ ಇರ್ತಾವು. ಹಾಂ,
ಮಿಕ್ಸ್ ಬಾಜಿ ಆಗಿಬಿಟ್ಟಿದೆ ಫುಲ್ಲು.
ಹೇಳಕ್ ಬರಲ್ಲ ಇನ್ನು ಯಾವ್ಯಾವ್ದು ಬಾಜಿ ಆಗುತ್ತಂತೇಳಿ.
ಸೊ ನಮ್ಮ ಪೇಜ್ಗಳು ಶ್ರೀಪ್ರಿಯಾ ಫೋಟೋಗ್ರಫಿ, ಶ್ರೀನಿವಾಸ್ ಪೂಜಾರಿ, ಪ್ರೇಮ ಮುಧೋಳು, ಆಮೇಲೆ little feet by Shripriya photography, Prema makeup artist Jamkhandi.
Jamkhandi
ಅಪ್ಪ ಮ್ಯಾಟ್ರಿಗ್ ಬಾರಪ್ಪ.
ಇವಾಗ ನಾವು ಆ್ಯಕ್ಚುಲಿ ಏನು ಮ್ಯಾಟ್ರ್ ಇದೆ ಆ ಮ್ಯಾಟ್ರಿಗೆ ಬಂದ್ಬಿಡೋಣ. ನಾವು ಬೇಬಿ ಶೂಟ್ಗೋಸ್ಕರ little feet by Shripriya photography ಅಂತ ಫಸ್ಟ್ ಒಂದು ಪೇಜ್ ಮಾಡಿದ್ದೀವಿ. ಆ ಪೇಜು ಆಲ್ರೆಡಿ ನೀವು ನೋಡಿದಿರಿ ಅನ್ಕೊತೀನಿ. ನೋಡ್ದಿದ್ದವ್ರು ಇನ್ನೊಂದು ಸರಿ ಹೋಗಿ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡಿಬಿಡಿ.
ಫಾಲೋ ಮಾಡಿ.
ಹಾಂ, ಅದನ್ನೊಂದು ಮರಿಬೇಡಿ. <laughs> Okay, then Shripriya photography baby shoot ತುಂಬ ಎನ್ಕ್ವೈರಿ ಆಗ್ತಿತ್ತು, ಪ್ರಾಪರ್ಟೀಸ್ ಬೇಕು ಹಾಗೆ ಹಂಗೆ ಅಂತೆಲ್ಲ ಕ್ಲೈಂಟ್ ಕೇಳ್ತಿರೋಗೋಸ್ಕರ ಒಂದಿಷ್ಟು ಸೆಲೆಕ್ಟೆಡ್ ಪ್ರಾಪರ್ಟೀಸ್ ತಂದಿದ್ದೀವಿ. ಒಂದಿಷ್ಟು ಅಂದರೆ ಕಮ್ಮಿ ಅಲ್ಲ, ಮೋರ್ ದೆನ್ 20+ ಪ್ರಾಪರ್ಟೀಸ್ ಇದಾವೆ ನಮ್ಮ ಹತ್ರ ಈಗ. ಆ 20+ ಪ್ರಾಪರ್ಟೀಸಲ್ಲಿ ಇವಾಗ ಒಂದು ಸೆಟ್ ಮಾಡಿದ್ದೀವಿ ನಿಮಗೆ. ಇದೇನಿದೆಯಲ್ಲ ಹಿಂದ್ಗಡೆ ಇರೋದು, ಇದು ಮ್ಯೂಸಿಕ್ ಥೀಮ್ ಇದು. ಇದರಲ್ಲಿ ಪಿಯಾನೋ ಬರುತ್ತೆ, ಅಲ್ಲಿಗೆ ಬೇಬಿ ಕೂತ್ಕೊಳ್ಳುತ್ತೆ, ಬೇಬಿನ ಕೂರಿಸ್ತೀವಿ, ಅಲ್ಲೂ ಕೂರಿಸ್ತೀವಿ, ಬಿಟ್ಟರೆ ಇನ್ನೊಂದು ಚೇರ್ ಇದೆ ಅಲ್ಲೂ ಕೂರಿಸ್ತೀವಿ. ನೆಕ್ಸ್ಟು ಇಲ್ಲಿ 2 ಅಂತ ಇದೆ. 2 ಅಂತಂದರೆ ಒಂದು 2 ಇಯರ್ ಬೇಬಿ ಶೂಟ್ಗೆ, ಸೆಕೆಂಡ್ ಇಯರ್ ಬರ್ಡೇ ಶೂಟ್ಗೂ ಮಾಡ್ಬೋದು. ಆ 2 ಇರೋ ಜಾಗದಲ್ಲಿ 1 ಅಂತ ಹಾಕಿ 1 ಇಯರ್ ಬೇಬಿ ಶೂಟು ಮಾಡ್ಬೋದು. ಇದನ್ನು ಈ ಬ್ಯಾಕ್ ಡ್ರಾಪ್ ಹಾಕಿ ಅಷ್ಟೇ ಶೂಟ್ ಮಾಡ್ಬೋದು. ಆರ್ ಎಲ್ಸ್ ಬ್ಯಾಕ್ ಡ್ರಾಪ್ ಇಲ್ಲದೆ ನೇಚರಲ್ಲೂ ಹಾಗೆ ಗ್ರೀನ್ಸಲ್ಲಿ ಹೋಗಿ ಈ ಥರನೂ ಶೂಟ್ ಮಾಡ್ಬೋದು.
ಇವಾಗ ನಾವು ಒಂದು ಸೆಟ್ ಮಾಡಿಟ್ಟಿದೀವಿ, ಇನ್ನು 20+ ಥೀಮ್ಸ್ ಎಲ್ಲ ಅದಾವು.
ಎಸ್,
ಸೊ ಅವೆಲ್ಲ ನಾವು ಅಪ್ಕಮಿಂಗ್ ಇನ್ನೇನು ನೆಕ್ಸ್ಟ್ ವಿಡಿಯೋ ಬರ್ತಾವಲ್ಲ, ಒಂದೊಂದೊಂದೊಂದಾಗಿ ಫೋಟೋಸ್ ಹಾಕೋತಾ ಹೋಗ್ತೀವಿ.
ಆಲ್ರೆಡಿ ನಾವು ನ್ಯೂ ಬೋರ್ನ್ ಶೂಟ್ ಮಾಡಿದ್ದೀವಿ, ಅದನ್ನು ರಿವೀಲ್ ಮಾಡಿರಲಿಲ್ಲ ಅಷ್ಟೇ, because of busy schedule. ಇವಾಗ ಆಫ್ಟರ್ ಲಾಂಗ್ ಟೈಮ್ ನಾನು ಈ ವ್ಲಾಗ್ ಮಾಡಬೇಕಂತ Mix Baaji channel create ಮಾಡಿಟ್ಟೆ ತುಂಬ ವರ್ಷ ಆಯಿತು. ಆ ಲೋಗೋ ಕ್ರಿಯೇಟ್ ಮಾಡಿಟ್ಟು 2 ವರ್ಷ ಆಯಿತು. ಸೊ ಸುಮ್ಮನೆ ಯಾಕೋ ಇನ್ನು ಬಿಡೋದು ಬೇಡ, ಆಲ್ರೆಡಿ ಲಡಾಖಲ್ಲಿ ಹೋಗಿ ಹಿಂಗೆ ಗೋಪುರ ಹಿಡ್ಕೊಂಡು ಹಾಯ್ ಗಾಯ್ಸ್ ಅಂದು ತುಂಬ ವೀಡಿಯೋ ಮಾಡಿದ್ದೀನಿ.
ಆ ಲೋಗೋ ಇನ್ನು ಸ್ವಲ್ಪ ಚೇಂಜ್ ಮಾಡಿಸ್ತೇನೆ ನಾನು.
ಲೋಗೋ ಚೇಂಜ್ ಮಾಡಿಸ್ತಾರೆ ಮೇಡಮ್ ಅವ್ರ, ಮೇಕಪ್ ಆರ್ಟಿಸ್ಟ್ ಹಿಂಗೆ ಬ್ರಷ್ ಹಿಡ್ಕೊಂಡು ಹಿಂಗೆ ಬರ್ತಾರೆ ಆಮೇಲೆ. ಸೊ ಇವಾಗ ನಮ್ಮ ಹತ್ರ ಇರೋ ಪ್ರಾಪರ್ಟೀಸ್ ಯಾವ್ಯಾವು ಅಂತಂದರೆ, ಪ್ರಾಪರ್ಟೀಸ್ ತುಂಬ ಇದ್ದಾವೆ. ರಾಯಲ್ ಥೀಮ್ ಅಂತ ಬರುತ್ತೆ. ರಾಯಲ್ ಥೀಮಲ್ಲಿ ಬೇಬಿನ ಫುಲ್ಲು ರಾಯಲ್ ಆಗಿ ಕೂರಿಸ್ಬಿಟ್ಟು ಒಳ್ಳೆ ಗೌಡ್ರ ಡ್ರೆಸ್ ಎಲ್ಲ ಹಾಕ್ಬಿಟ್ಟು ಅದು ಮಾಡ್ಬೋದು. ಆಮೇಲೆ ಇನ್ನೊಂದು ಬರುತ್ತೆ ಬಾಸ್ ಬೇಬಿ ಥೀಮ್ ಅಂತ. ಬಾಸ್ ಬೇಬಿ ಥೀಮಲ್ಲಿ ಸೂಟು ಬೂಟು ಹಾಕಿ ಗಾಗಲ್ ಹಾಕಿ ಒಳ್ಳೆ ರಗಡ್ ಲುಕ್ಕು ಕೊಡ್ಬೋದು. ಮೂನ್ ನೈಟ್ ಥೀಮ್ ಅಂತ ಇದೆ ಒಂದು, ಅದು ನಿಮ್ಗೀಗ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ ಮೂನ್ ನೈಟ್ ಥೀಮು. ಸೊ ಆ ಥೀಮಲ್ಲಿ ಬೇಬಿನ ಮಲಗಿಸಿನೋ ಕೂರಿಸಿನೋ, ಈ ಟೆಂಟ್ ಇದೆಯಲ್ಲ, ಈ ಟೆಂಟನ್ನು ಮತ್ತೆ ನಾವು ಅದನ್ನ ಹೊರಗಡೆ ಲಾನ್ಸಲ್ಲೆಲ್ಲಾದರೂ, ಮನೆ ನಿಮ್ಮ ಹಿತ್ತಲಲ್ಲಿ ಲಾನ್ ಇದ್ದರೆ, ಅಥವಾ ನಾವೆಲ್ಲಾದರೂ ಇಲ್ಲೇ ನಮ್ಮ ಜಮಖಂಡಿ ಗಾರ್ಡನಲ್ಲಿ ಹೋಗ್ಬಿಟ್ಟು, ಕಟ್ಟಿಕೆರೆ ಗಾರ್ಡನ್ ಅಂತೀವಲ್ಲ, ಆ ಗಾರ್ಡನಲ್ಲಿ ಹೋಗ್ಬಿಟ್ಟು ಇದನ್ನೆಲ್ಲ ಟೆಂಟೆಲ್ಲ ಸೆಟ್ ಮಾಡಿ ಶೂಟ್ ಮಾಡ್ಬೋದು. ಅದಾದ ನಂತರ ಬರ್ತಡೇ ಥೀಮ್ ಇದೆ. ಬರ್ತಡೇ ಥೀಮಲ್ಲಿ ಕೇಕ್ ಸ್ಮ್ಯಾಶು, ಕೇಕ್ದೆಲ್ಲ ಇಟ್ಬಿಟ್ಟು ಬೇಬಿನ ನೀವು ಮಲಗಿಸಿನೋ ಕೂರಿಸಿನೋ, 1 ಇಯರ್ ಬರ್ಡೇ ಇದ್ದರೆ 1 ಅಂತ ಹಾಕಿ, 2 ಇಯರ್ ಬರ್ಡೇ ಇದ್ದರೆ 2 ಅಂತ ಹಾಕಿ ಶೂಟ್ ಮಾಡ್ಬೋದು. ಆಮೇಲೆ ಈಗ ಪಿಯಾನೋ ಥೀಮು ನಾವು ಹೇಳಿದ್ವಲ್ಲ, ಪಿಯಾನೋ ಥೀಮ್ ಇತ್ತು ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಹಾಕಿದ್ವಲ್ಲ ಆ piano theme. So beach theme ಅಂತ ಇದೆ. ಬೀಚ್ ಥೀಮಲ್ಲಿ ಸೇಮ್ ಇದೆ, ಪಿಯಾನೋ ಥೀಮಲ್ಲಿ ಹೆಂಗಿದೆ ಅದರಲ್ಲಿ ಬ್ಯಾಕ್ ಡ್ರಾಪ್ ಚೇಂಜ್ ಆಗುತ್ತೆ, ಇದೇ ಬ್ಯಾಕ್ ಡ್ರಾಪ್ ಇದು ಬರುತ್ತೆ. ಅಲ್ಲಿ ಇನ್ನೂ ಅಷ್ಟೇ, ಬೇಬಿನ ಆರಾಮ್ಸೆ ಒಳ್ಳೆ ಸಾಫ್ಟ್ ಕುಷನ್ ಚೇರ್ ಇರುತ್ತೆ, ಅಥವಾ ಬೀಚಲ್ಲಿ ಮಲ್ಕೊಳ್ಳೋ ಮಂಚದ ಟೈಪ್ ಒಂದಿರುತ್ತೆ, ಅದ್ರ ಮೇಲೆ ಬೇಬಿನ ಮಲಗಿಸ್ಬಿಟ್ಟು ಆರಾಮ್ಸೆ ಶೂಟ್ ಮಾಡ್ಬೋದು. ಹಾಗೆ ಕಾಸ್ಟ್ಯೂಮು ಅಷ್ಟೇ ಚೆನ್ನಾಗಿ ಹಾಕಿ ಒಳ್ಳೆ ಶೂಟ್ ಮಾಡ್ಬೋದು. ಅದಾದ ನಂತರ ಮೂನ್ ಥೀಮ್ ಅಂತ ಇದೆ. ಸೊ ಮೂನ್ ಥೀಮಲ್ಲಿ ಬೇಬಿನ ಮೂನ್ ಮೇಲೇ ಮಲಗಿಸ್ಬಿಡ್ಬೋದು. ಸೊ ಅದೊಂದಾಗತ್ತೆ. ಅದಾದ ನಂತರ ಇನ್ನೊಂದು ರಾಯಲ್ ಬೆಡ್ರೂಮ್ ಥೀಮ್ ಅಂತ ಇದೆ. ಸೊ ಇದು ರಾಯಲ್ ಬೆಡ್ರೂಮ್ ಥೀಮಲ್ಲೂ ಬೇಬಿನ ಡ್ರೀಮಿ ಇದೆ, ತುಂಬ ಚೆನ್ನಾಗಿ ಬರುತ್ತೆ.
ಡ್ರೀಮಿ.
ಅದಾದ ನಂತರ ವೃಂದಾವನ್ ಥೀಮು ಇದು ಇದೆ. ಇದರಲ್ಲೂ ಅಷ್ಟೇ ಬೇಬಿನ ಒಳ್ಳೆ ಕೂರಿಸಿ ಅಥವಾ ಮಲಗಿಸಿ, ಅಥವಾ ಲೈಕ್ ಕೃಷ್ಣನ್ ಸ್ಟೈಲಲ್ಲೋ, ಟ್ರೆಡಿಷ್ನಲ್ ಯಾವುದೇ ಒಂದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲೂ ಬೇಕಾದ್ರೂ ಮಾಡಿ ಕೂರಿಸ್ಬೋದು.
ಟ್ರೆಡಿಷ್ನಲ್.
ಅದಾದ ನಂತರ ಸೇಲರ್ ಥೀಮ್ ಅಂತ ಇದೆ. ಸೇಲರ್ ಥೀಮ್ ಅಂದರೆ ಒಂಥರ ಬೋಟ್ ಇರುತ್ತೆ, ಆ ಬೋಟು ಸೈಡ್ಗೆ ಬೇಬಿನ ಕೂರಿಸ್ಬೋದು, ಅಥವಾ ಬೋಟನ್ನು ಸ್ಟ್ರೈಟ್ ಮಾಡಿ ಬೋಟಲ್ಲಿ ಬೇಬಿನ ಮಲಗಿಸಿನೂ ತೆಗಿಬೋದು. ಆಮೇಲೆ ಟಾಡ್ಲರ್ ಥೀಮ್ ಅಂತ ಇದೆ. ಇದು ಅಷ್ಟೇ, ಬೇಬಿನ ಅದ್ರೊಳಗಡೆ ಕೂರಿಸಿ ಅಥವಾ ಮೆಟಲ್ ಮಂಚ ಇರುತ್ತೆ ಅದ್ರೊಳಗಡೆ ಕೂರಿಸಿ, ಯಾವುದೋ ಆಪ್ಷನ್ ಯಾವ್ದು ಬೇಕಾದನ್ನ ಇಟ್ಕೊಂಡು ತಕ್ಕೊಬೋದು.
ಆಮೇಲೆ ಬೋಹೋ ಥೀಮ್ ಇದೆ. ಆಮೇಲೆ ಸ್ಕೂಲ್ ಥೀಮ್ ಅಂತದೆ. ಸ್ಕೂಲ್ ಥೀಮ್ ಇದು ಏನಕ್ಕಂದರೆ, ನೀವು ಬೇಬಿನ ಥರ್ಡ್ ಇಯರ್ಗೋ ಅಥವಾ ಫೋರ್ತ್ ಇಯರ್ಗೋ ನೀವು ಬೇಬಿನ ಸ್ಕೂಲ್ಗೆ ಹಾಕ್ತಿರ್ತೀರ. ಆವಾಗ ಏನೋ ಒಂದು ಫಸ್ಟು ನಿಮಗೆ ಇರುತ್ತೆ, ಬೇಬಿದೊಂದು ಹೋಗ್ಬೇಕಾದ್ರೆ ಒಂದು ಫೋಟೋ ತೆಗಿಬೇಕು ಅಂತ. ಅದೇ ಹೋಗ್ಬೇಕಾದ್ರೆ ಬೇಡ, ಅದಕ್ಕೆ ಒಂದಿನ ಮುಂಚೆ ಬಂದು ನಮ್ಮ ಹತ್ರ ತೆಗ್ಸ್ಕೊಂಡು ಹೋಗ್ಬಿಡಿ. ಆ ಥೀಮ್ ಸೆಟಪ್ ಮಾಡ್ತೀವಿ, ಬೇಬಿನ ಅದ್ರ ಮೇಲೆ ಕೂರಿಸಿ ಸೆಟಪ್ ಮಾಡಿ ಇದು ಮಾಡಿಬಿಡೋದು. ಗಾರ್ಡನ್ ಥೀಮ್ ಬರುತ್ತೆ. ಆಮೇಲೆ ಟೀ ಟೈಮ್ ಥೀಮ್ ಇದೆ. ಅದಾದ ನಂತರ ಜಂಗಲ್ ಸಫಾರಿ ಥೀಮ್ ಇದೆ, ಬಾತ್ ಟಬ್ ಥೀಮ್ ಇದೆ, ಆಮೇಲೆ ಕುಕ್ಕಿಂಗ್ದು ಥೀಮ್ ಇದೆ.
ಅದು
ಬೇಬಿನ ಮುಂದುಗಡೆ ಎಲ್ಲ ಪಾತ್ರೆ, ಹಣ್ಣುಗಳು, ಫ್ರೂಟು ಎಲ್ಲ ಇಟ್ಟು ಹಂಗೆ ಒಂದು ಸ್ವಲ್ಪ ಹಾಂ ಅದು ಅದನ್ನು ಮಾಡ್ಬೋದು.
ನ್ಯಾಚುರಲ್ ಫೀಲ್, ಎಲ್ಲ ನ್ಯಾಚುರಲ್ಲೇ ಇರುತ್ತೆ.
ಸೊ ನಮ್ಮ ಹತ್ರ ಸಿಕ್ಕಾಪಟ್ಟೆ ಥೀಮ್ಸ್ ಇದ್ದಾವೆ. ಇನ್ನೂ ಥೀಮ್ಸು ಇನ್ನೂ ಪ್ರಿಪೇರ್ ಮಾಡ್ತಿದ್ದೀವಿ, ಸಿಕ್ಕಾಪಟ್ಟೆ ಇನ್ ಡೆಪ್ತಲ್ಲಿ ಹೋಗ್ತಿದ್ದೀವಿ. ಸೊ ಒಳ್ಳೊಳ್ಳೆ ಥೀಮ್ಸು, ಒಳ್ಳೊಳ್ಳೆ ಶೂಟ್ ಮಾಡಿಕೊಡೋಣ. ಥೀಮ್ಸ್ ಜೊತೆಗೆ ಈವನ್ ಪೇರೆಂಟ್ಸ್ದು ಶೂಟ್ ಮಾಡ್ಕೊಡ್ತೀವಿ ನಾವು. Not only ಬೇಬಿದು ಅಷ್ಟೇ ಅಂತ ಅಂದ್ಕೊಂಬೇಡಿ. ಪೇರೆಂಟ್ಸ್ ಕಾಸ್ಟ್ಯೂಮ್ ಹಾಕ್ಕೊಂಡು ಪೇರೆಂಟ್ಸ್ ವಿತ್ ಥೀಮ್ ಬರುತ್ತೆ. ಮತ್ತು ಬೇಬಿ ಕೋಆಪ್ರೇಷನ್ ತುಂಬ ಇಂಪಾರ್ಟೆಂಟು. ಬೇಬಿ ಎಷ್ಟು ನಮಗೆ ಸಮ್ಟೈಮ್ಸ್ ಮಲಗಿರಬೇಕು, ಸಮ್ಟೈಮ್ಸ್ ಎದ್ದಿರಬೇಕು. ಮಲಗಿಲ್ಲ ಅಂದರೆ ನಮ್ಮ ಮೇಡಮ್ ಇದ್ದಾರೆ, ಹಿಂಗೆ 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 ಮಾಡಿ ಮಲಗಿಸ್ಬಿಡ್ತಾರೆ.
ಅದಂತೂ <laughs>
ಸೊ ಮಗು ಮಲ್ಕೊಂಡಿದ್ದಾಗಲೂ ಒಂದಿಷ್ಟು ಶೂಟ್ ಇರ್ತವೆ, ಮಗು ಎದ್ದಾಗಲೂ ಒಂದಿಷ್ಟು ಶೂಟ್ ಇರ್ತವೆ. ನ್ಯೂ ಬಾರ್ನ್ಗಿದು
ನ್ಯೂ ಬಾರ್ನಲ್ಲಿ ಬೇಬಿ ನಮಗೆ ಮಲಗಿದ್ರೇನೆ ಫೋಟೋಸ್ ಬೆಸ್ಟ್. ಅಂದ್ರೆ
ತುಂಬ ಚೆನ್ನಾಗಿ ಬರ್ತವೆ. ಎಷ್ಟು ಮಗು ಮಲ್ಕೊಂಡಿರುತ್ತೆ ಅಷ್ಟು ಚೆನ್ನಾಗಿ
ಅಂದ್ರೆ ಬೇಬಿ ಹಿಂಗ್ ಮಲಗಿರೋದು, ಹಿಂಗ್ ಮಲಗಿರೋದು.
ಎಲ್ಲ ಥರದ್ದು ಶೂಟ್ ಮಾಡ್ಬೋದು. ಮಗು ಮಲಗಿರೋದಂತೂ ತುಂಬ ಚೆನ್ನಾಗಿ ಬರ್ತವೆ. ಮತ್ತು ವಿತ್ ಪೇರೆಂಟ್ಸ್ ಡೀಟೈಲ್ ತುಂಬ ಚೆನ್ನಾಗಿ ತಗೊಬೋದು. ಮಾಡೋಣ, ತುಂಬ ಚೆನ್ನಾಗಿ ಮಾಡಿಕೊಡೋಣ. ನಿಮಗಂತೂ ಗೊತ್ತೇ ಇದೆ, ಶ್ರೀಪ್ರಿಯ ಫೋಟೋಗ್ರಫಿ ನಾವು ತುಂಬ ವರ್ಷಗಳಿಂದ ಜಮಖಂಡಿಲಿ ಆಲ್ರೆಡಿ ಹಾವಳಿ ಮಾಡಿಬಿಟ್ಟಿದ್ದೀವಿ.
ಇನ್ನು ಇಬ್ರು ಕೂಡಿ ಜಬರ್ದಸ್ತ್ ಹಾವಳಿ ಮಾಡ್ತೀವಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ಇಷ್ಟೊತ್ತವರೆಗೂ ಮಾಡೋದಿಲ್ಲ ವೀಡಿಯೋ. ಇದನ್ನು ಪ್ರಮೋಷನ್ ಅಂತಾರೂ ತಿಳ್ಕೊಬೋದು, ಮಿನಿ ವ್ಲಾಗ್ ಅಂತನೂ ತಿಳ್ಕೊಬೋದು, ಅದನ್ನು ತಿಳ್ಕೊಬೋದು, ಹಾಗೆ ನಮ್ಮಿಬ್ರದ್ದು ಕಿತ್ತಾಟ ಅಂತ ತಿಳ್ಕೊಬೋದು.
ಅಡ್ವರ್ಟೈಸ್ಮೆಂಟ್ ನಮ್ದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ನಮ್ಮ ಎಲ್ಲ ಪೇಜ್ಗಳನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮೊದಲಿಂದ ಶ್ರೀಪ್ರಿಯ ಫೋಟೋಗ್ರಫಿನ ಹೆಂಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಹಾಗೆ ಸಪೋರ್ಟು ನಮ್ಮ ಮೇಡಮ್ ಅವ್ರಿಗೂ ಕೊಡಿ. ಪ್ರೇಮ ಮೇಕಪ್ ಆರ್ಟಿಸ್ಟ್ ಪೇಜ್ನು ಫುಲ್ಲು ಬ್ಲಾಸ್ಟ್ ಮಾಡಿಬಿಡಿ. ಆಮೇಲೆ ನಮ್ಮ little feet by Shripriya photography ಅದು. ಮತ್ತು ಇದರಲ್ಲಿ ಇನ್ನೊಂದು ಹೇಳೋದು ಮರ್ತ್ವಿ, ಮೆಟರ್ನಿಟಿ ಥೀಮ್ ಹೇಳೋದಕ್ಕಿತ್ತಲ್ಲ, ಮೆಟರ್ನಿಟಿ ಥೀಮ್ ಕೂಡ ಇದೆ ಇದರಲ್ಲಿ.
ಓ
ಲಿಟಲ್ ಫೀಟ್
ಅದು ವೆರೈಟಿ ಇದೆ. ಅದು ಫೋಟೋಸು ಹಾಕ್ತೀವಾ ಅಥವಾ?
ಅದು ಹಾಕ್ತೀವಿ. ಸೊ ಮೆಟರ್ನಿಟಿ ಥೀಮ್ ಒಂದು ಮರ್ತಿದ್ವಿ, ಮೆಟರ್ನಿಟಿ ಥೀಮು ಇದೆ ಇದರಲ್ಲಿ.
ನಾವು ಫಸ್ಟ್ ಟೈಮ್ ಇದು ವ್ಲಾಗ್ ಮಾಡೀವಿ ಇಬ್ರು ಕೂಡಿಸಿ. ಪರ್ಫೆಕ್ಟ್ ಮಾಡ್ತೀವಿ ಇನ್ ಮುಂದೆ. ಇವತ್ತು ಫಸ್ಟ್ ಅಲ್ಲ, ಸೊ ಏನಾದ್ರು ಇದ್ರಾಗ ಮಿಸ್ಟೇಕ್ ಆದ್ರೆ ಆರಾಮ್ಸೆ ಹೊಟ್ಟೆಗೆ ಹಾಕೋರಿ. ಚಲೋ ಆದ್ರೆ ಮಸ್ತ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Mix Baaji ಮಾಡ್ರಿ, ಆಪ್ಷನ್ ಇಲ್ಲ, ಮಾಡ್ಲೇಬೇಕು.
ಆಗಲಿಲ್ಲ ಅಂದರೂ ಲೈಕ್ ಮಾಡಿರಿ, ಫಾಲೋ ಮಾಡಿರಿ.
ಕಾಮಿಡಿ.
ನಗು ಬರ್ಲಿಲ್ವಾ?
ಸೊ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Mix Baaji YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಎಷ್ಟು ಸಲ ಸಬ್ಸ್ಕ್ರೈಬ್ ಮಾಡ್ಬೇಕು? ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದ್ಸಲ ಸಬ್ಸ್ಕ್ರೈಬ್ ಮಾಡಿದ್ರೆ ಅನ್ಸಬ್ಸ್ಕ್ರೈಬ್ ಆಗುತ್ತೆ.
ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು.
No cut,
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಡೈರೆಕ್ಟ್.
ಲೈಕ್ ಮಾಡಿ, ಶೇರ್ ಮಾಡಿ, Mix Baaji ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ
ಆಡಿಯೋ ಇಲ್ಲಿ ಬಂದಿಲ್ಲ, ಈಗ ಬಂತಿಲ್ಲ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ,
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಇಲ್ಲಿ ಕೊಡಿ, ಶಾನೆ ಅದೇ.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಲೈಕ್ ಮಾಡಿ, ಶೇರ್ ಮಾಡಿ. ಫೋಕಸ್ ನೀವಿದ್ದೀರಾ, ನಾನಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Mix Baaji YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಎಲ್ಲ ಇನ್ಸ್ಟಾ ಪೇಜು, ನಂಗೆ ಹೆಸರು ಹೇಳಕ್ಕಂತೂ ಆಗಲ್ಲ, ಎಲ್ಲ ಪೇಜ್ನ ಫಾಲೋ ಮಾಡಿ.
ನಾವು ಫಸ್ಟ್ ಟೈಮ್ ವ್ಲಾಗ್ ಮಾಡಿರೋದು. ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ದು ಯಾವ್ದಾದ್ರು ಶೂಟ್ಸ್ ಇದ್ರು DM ಮಾಡಿ. Any time we are available. ಹಂಗಾರು ಬೇಬಿ ಶೂಟ್ ಅಲ್ಲ, ಅವೈಲಬಲ್ ಇಲ್ಲಿದ್ರು ಸ್ವಲ್ಪ ಡೇಟ್ಗಳನ್ನ ಸ್ಟ್ರೆಚ್ ಮಾಡಿ ಫ್ಲೆಕ್ಸಿಬಲ್ ಆಗಿ ಇಟ್ಕೊಂಡು ಮಾಡ್ಕೊಳ್ಳೋಣ, ಶೂಟ್ನ ಚೆನ್ನಾಗಿ ಮಾಡ್ಕೊಳ್ಳೋಣ. ಸೊ ಏನೇ ಕ್ವೈರೀಸ್ ಇದ್ರು ನಮ್ಮ mobile number 9731111180. Don't forget to call. Yes, thank you.
Ready to shoe.
Behind the scene. Hey all, welcome to our Mix Baaji channel.
ಇದು ನೀವೇ ಹಿಡ್ಕೊರಿ, ನೀನು ನನಗ ಕೇಳ್ಸಾತಿಲ್ಲ ವಯಸ್ಸು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಇನ್ನು ಇದ್ರಾಗ ಕೇಳ್ಸೋದು ಮುಗೀತು ಗೋವಿಂದ.
ನೋಡಿ ಫ್ರೆಂಡ್ಸ್, ಬೈತಾಳೆ. ಎಸ್,
ಸ್ಟಾರ್ಟ್ ಮಾಡಿ ಹಾಯಿಂದ.
ಹಾಯ್.
Hi guys.
ನಮ್ಮ ಮೇಡಮ್ ಅವ್ರದ್ದು ಬೈ ಡೆಫಾಲ್ಟ್ ವರ್ಡ್ಸ್, ನಮ್ಮ ಮೇಡಮ್ ಅವ್ರದ್ದು ಬೈ ಡೆಫಾಲ್ಟ್ ಏನದು ಅನ್ಬೇಕು, ಡೈಲಾಗ್.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೀ ಚಂದ ಪ್ರಾಕ್ಟೀಸ್ ಮಾಡ್ಕೊ ಕೊಡು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಮೇಕಪ್ ಆರ್ಟಿಸ್ಟ್ ಮೇಕಪ್ ಇದಿರುತ್ತೆ, ಆಮೇಲೆ ಟ್ರಾವೆಲ್ ವ್ಲಾಗ್ಸ್ ಇರುತ್ತೆ.
ಹೇಗ ನೀ ಚಂದಂಗೆ ಹೇಳಾಕತ್ತಿಲ್ಲ,
ನೀ ಹೇಳಂಗಾರ.
ಬ್ಯಾಡ ನೀವೇ ಹೇಳಿ. ಸೊ ಇವಾಗ ನಾವು ಒಂದು ಸೆಟ್ ಮಾಡಿದ್ದೀವಿ, ಇನ್ನು 20+ 20+ ನೀನ ಹೇಳ.
ಯಾವ ಇವೆಲ್ಲ?
ಎಸ್.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ.
ಸೊ ಮೆಟರ್ನಿಟಿ ಥೀಮ್ ಇದೆ ನಮ್ಮ ಹತ್ರ. ಹೇಳಮ್ಮ, ಹೇಳು. ನಮ್ಮ ಮೇಡಮ್ ಹೇಳು.
ಮೆಟರ್ನಿಟಿ ಥೀಮ್ ಇದೆ ನಮ್ಮ ಹತ್ರ. ಸೊ ಅದು ಚೆನ್ನಾಗಿದೆ, ವೆರೈಟಿ ಇದೆ. ಸೊ ಅದು ಫೋಟೋಸು ಹಾಕ್ತಿರಲ್ಲ?
ಇಲ್ಲ, ಹಾಕಲ್ಲ. ಹಾಕ್ತೀವಿ, ಹಾಕ್ತಿದ್ರೆ ನೀವು ಬಿಡ್ತಾರೆ. ಹಾಂ, ಮತ್ತೆ ನಿಮ್ಮ ಅನಿಸಿಕೆ? ಇರಲಿ ಇರಲಿ, ಇದು ಬರುತ್ತೆ.
ನೋ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಕೆಲವೊಂದಿಷ್ಟು ನಮ್ಮ ಹತ್ರ ಈಗ ಹೇಳೋದ್ವಲ್ಲ ಸ್ಯಾಂಪಲ್ ಇರೋದು, ಒಂದಿಷ್ಟು ತೋರ್.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನೀವು ಮಾತಾಡ್ತಾ ಏನು ಬರೀ ನಾನು ಮಾತಾಡ ಇಷ್ಟ ಮಾಡ. ಆಮೇಲೆ ಅನ್ಕೋತಾರ ಶ್ರೀನಿವಾಸ ಅಂತಾನೆ ಅಂತ ಮಾತಾಡಕ್ಕೆ ಬಿಡಂಗಿಲ್ಲ ಅಂತ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.